ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಇತ್ತೀಚಿನ ದಿನಗಳಲ್ಲಿ ಅಸ್ತಮಾನ ತುಂಬ ಜಾಸ್ತಿ ಆಗ್ತಿದೆ, ಅದರಲ್ಲೂ ಮಕ್ಕಳಲ್ಲಿ ಜಾಸ್ತಿ. ಯಾಕಂದ್ರೆ ಈ ಎನ್ವೈರ್ನ್ಮೆಂಟ್ ಅದೇ ತರ ಇರುವಂಥದ್ದು, ಧೂಳು ತುಂಬ, ಎಲ್ಲ ನೋಡಿದ್ರು ಹೊಗೆಗಳು ತುಂಬ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಎಕ್ಸ್ಪೋಸ್ ಆಗ್ಲೇಬೇಕು, ವಿಧಿ ಇರೋದಿಲ್ಲ ಅಲ್ವಾ? ಸೊ ಆಗ ಏನಾಗುತ್ತೆ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚು ಹೋದಾಗ ಆಕ್ಸಿಜನ್ ಇಂಟೇಕ್ ಕಡಿಮೆ ಆಗ್ತಾ ಹೋಗುತ್ತೆ ನಮ್ಮ ಬ್ಲಡ್ ಅಲ್ಲಿ, ಸೆಲ್ ಲೆವೆಲ್ ಅಲ್ಲಿ. ಆಗ ಏನಾಗುತ್ತೆ, ಉಸಿರಾಟ ಕ್ರಿಯೆ ತುಂಬಾ ಕಷ್ಟ ಆಗುತ್ತೆ, ಉಸಿರು ತಗೊಳಕ್ಕಾಗಲ್ಲ, ಬಿಡ್ಲಿಕ್ಕಾಗಲ್ಲ. ಎಷ್ಟೋ ಜನ ನೋಡಿ ಒಂದು ಬೆಡ್ಶೀಟ್ ಕೊಡುವುದ್ರೆ ಒಂದು ಇಪ್ಪತ್ತೈದು ಸಲ ಬೆಳಗ್ಗೆ ಸೀನ್ತಾ ಇರ್ತಾರೆ. ಸೊ ಕೋಲ್ಡ್ ಆಗ್ತಾನೆ ಇರುತ್ತೆ, ಕಫ ಸ್ಟಾರ್ಟ್ ಆಗುತ್ತೆ, ಒಳಗಡೆ ಕೆಮ್ಮು ದಮ್ಮು ಅಂತ ಏನ್ ಹೇಳ್ತೀವಿ. ಸೊ ಒಳಗಡೆ ಏನಾಗುತ್ತೆ, ಇನ್ಫೆಕ್ಷನ್ ತರ ಆಗುತ್ತೆ, ಲಂಗ್ ಇನ್ಫೆಕ್ಷನ್ ಅವರಿಗೂ ಹೋಗುತ್ತೆ ಇದು. ಸೊ ಅದಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ನೀವು ಕೇರ್ ತಗೋಬೇಕು. ಯಾಕೆ ಈ ತರ ಆಗ್ತಾ ಇದೆ, ಉಸಿರಾಟಕ್ಕೆ ಯಾಕೆ ಕಷ್ಟ ಆಗ್ತಿದೆ, ಪಫ್ ಯೂಸ್ ಮಾಡ್ತೀರಿ, ಸ್ಟಿರಾಯ್ಡ್ ಯೂಸ್ ಮಾಡಿದ್ರೆ ಎಷ್ಟು ತೊಂದರೆ ಆಗತ್ತೆ, ಅದರಲ್ಲೂ ಮಕ್ಕಳಲ್ಲಿ ಸ್ಟಿರಾಯ್ಡ್ ಯೂಸ್ ಮಾಡ್ಲೇಬಾರ್ದು, ಅಂಥದ್ರಲ್ಲಿ ಏನೇನ್ ತೊಂದರೆಗಳಾಗತ್ತೆ. ಸೊ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಖಂಡಿತ ಅದಕ್ಕೆ ಉತ್ತರ ಇದೆ.
ನಮಸ್ಕಾರ, ನನಗೆ ಉಸಿರಾಟದ ಸಮಸ್ಯೆಯಿಂದ ಇಲ್ಲಿಗೆ ಬಂದಿದ್ದೆ. ಒಂದು ನಸ್ಯ ಚಿಕಿತ್ಸೆ ಕೊಟ್ಟರು ಮೇಡಮು. ಒಂದು ಸಿಟ್ಟಿಂಗಲ್ಲೇ ಸ್ವಲ್ಪ ಫ್ರೀ ಅನ್ನಿಸ್ತಾ ಇದೆ. ಇನ್ನೊಂದು ಆರು ಸಲ ಹೇಳಿದ್ದಾರೆ ಮೇಡಮು, ಇನ್ನೊಂದು ನಾಲ್ಕು ಸಲ ತಗೊಂಡ್ರೆ ತುಂಬ ಫ್ರೀ ಆಗುತ್ತೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಬೇರೆ ಕಡೆ ತೋರಿಸಿದ್ವು, ಏನೂ ಫ್ರೀ ಅನಿಸಿರ್ಲಿಲ್ಲ. ಈಗ ಒಂದು ಸಿಟ್ಟಿಂಗಲ್ಲೇ ನಂಗೆ ಒಂದು ಸ್ವಲ್ಪ ಫ್ರೀ ಅನ್ನಿಸ್ತಾ ಇದೆ.
ಸೊ ಯಾಕಂದ್ರೆ ನಿಮ್ಗೆ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಆಕ್ಸಿಜನ್ ಎಕ್ಸ್ಚೇಂಜ್ ಆಗುತ್ತಲ್ವಾ, ಅಲ್ಲಿ ನಿಮಗ್ ತೊಂದರೆ ಆಗ್ತಾ ಇರುತ್ತೆ. ಆಗ ಡೀಪಾಗಿ ಉಸಿರು ತಗೊಳ್ಳಿಕ್ಕೂ ಆಗಲ್ಲ, ಸಿಕ್ಕಾಕೊಂಡಂಗ ಆಗತ್ತೆ, ಮತ್ತೆ ಬಿಡ್ಲಿಕ್ಕೂ ತೊಂದರೆ ಆಗತ್ತೆ, ಬಿಡ್ಲಿಕ್ಕೆ ನಿಮ್ಗೆ ಅರ್ಧ ಮಾತ್ರ ಬಿಡ್ಬೋದು, ಮತ್ತೆ ಹಿಂಸೆ ಆಗತ್ತೆ. ಸೊ ಇದನ್ನ ನ್ಯಾಚುರಲ್ ಆಗಿ ಸರಿ ಮಾಡ್ಬೇಕು ಅಂದಾಗ ನಿಮಗ್ ಬೇಕಾಗಿರೋದು ಕೆಲವೊಂದು ಗಿಡಮೂಲಿಕೆಗಳ ಸಹಾಯ ಆಗಿರ್ಬೋದು, ಮುದ್ರಾ, ಮಂತ್ರ, ಹೋಮ ಥೆರಪಿ. ಈಗ ಹೋಮ ಅಂದ್ಕೂಡ್ಲೆ ಅದು ಹೊಗೆ ಅಲ್ವಾ ಅಂತ ಎಷ್ಟೋ ಜನ ಕೇಳ್ಬೋದು. ಸೊ ಆದ್ರೆ ಅಲ್ಲಿ ಇರುವ ಹೊಗೆ ಏನ್ ಹೊಗೆ, ಸೈಂಟಿಫಿಕ್ ಆಗಿ ಯಾವ ತರ ಪ್ರೂವನ್ ಆಯ್ತು ಅದು ಅಂತಂದ್ರೆ ನಿಮ್ಗೆ ಗೊತ್ತಿದೆ ಅಲ್ವಾ, ಅಗ್ನಿಹೋತ್ರ ಇಂಥದ್ದೆಲ್ಲ ಅಂದ್ರೆ ಹಸುವಿನ ಬೆರಣಿ ಇದನ್ನೆಲ್ಲ ಯೂಸ್ ಮಾಡಿ ಮಾಡುವಂಥದ್ದು. ಆ ಫ್ಯೂಮ್ಸ್ ಇಂದ ನಮ್ಮ ಆಕ್ಸಿಜನ್ ಇಂಟೇಕ್ ಹೆಚ್ಚಾಗುತ್ತೆ, ಬಟ್ ಅದು ಜನಕ್ಕೆ ಗೊತ್ತಿರುವುದಿಲ್ಲ. ಮತ್ತೆ ಚೆಸ್ಟ್ ಎಕ್ಸ್ಪ್ಯಾಂಡ್ ಮಾಡುವಂತ ಕೆಲವೊಂದು ವ್ಯಾಯಾಮಗಳು ತುಂಬಾ ಮುಖ್ಯ. ಈ ತರ ನಿಮ್ಮ ಜೀವನ ಶೈಲಿನ ಸ್ವಲ್ಪ ಮಟ್ಟಿಗೆ ಚೇಂಜ್ ಮಾಡ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಆಸ್ತಮನ ಕ್ಯೂರ್ ಮಾಡ್ಕೋಬಹುದು. ಅದಕ್ಕೆ ಜೀವನ ಪೂರ್ತಿ ಮಾತ್ರೆಗಳು ತಗೊಳ್ಬೇಕು ಅನ್ನೋದು ಖಂಡಿತ ಇರೋದಿಲ್ಲ. ಅದಕ್ಕೋಸ್ಕರನೇ ಇರುವಂತ ಒಂದು ಸ್ಪೆಷಲ್ ಆಗಿರುವಂತ ಮುದ್ರ ಅಸ್ತಮ ಮುದ್ರ. ಸೊ ಇದು ಹೆಸರು ಹೇಳೋ ಹಾಗೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋದು. ಈ ಮಧ್ಯದ ಬೆರಳನ್ನ ಫೋಲ್ಡ್ ಮಾಡ್ಬೇಕು, ಈ ರೀತಿ ಹೀಗಿಟ್ಟು ಒತ್ತಬೇಕು. ಇದನ್ನ ಚೆಸ್ಟ್ ಎದುರುಗಡೆ ಇಟ್ಕೊಂಡು ಚೆಸ್ಟ್ ಬ್ರೀದಿಂಗ್ ಅಂತ ಕರಿತೀವಿ. ಅಂದ್ರೆ ಏನು ಅಂದ್ರೆ ಉಸಿರು ತಗೊಂಡಾಗ ಚೆಸ್ಟ್ ಎಕ್ಸ್ಪ್ಯಾಂಡ್ ಮಾಡ್ಬೇಕು, ಬಿಟ್ಟಾಗ ಡೌನ್ ಮಾಡ್ಬೇಕು. ಈ ತರ ನೀವು ಹತ್ತು ಸಲ ಇಪ್ಪತ್ತು ಸಲ ಪ್ರಯತ್ನ ಮಾಡ್ತಾ ಹೋಗಿ, ಈ ರೀತಿ ಇಟ್ಟು ಮಾಡ್ತಾ ಹೋಗುವಂಥದ್ದು. ಇದರಲ್ಲಿ ವಂಡರ್ಫುಲ್ ಆಗಿ ರಿಸಲ್ಟ್ ಬರುತ್ತೆ. ಮತ್ತೆ ಕಷಾಯ ಅಂತ ಹೇಳದ್ನಲ್ಲ, ಕೆಲವೊಂದು ಗಿಡಮೂಲಿಕೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ಅರ್ಜುನ ಬಾರ್ಕ್ ಇರ್ಬೋದು, ಜ್ಯೇಷ್ಠ ಮಧು ಇರ್ಬೋದು, ಅಶ್ವತ್ಥ ಮರದ ಎಲೆಗಳಿರ್ಬೋದು, ಇವೆಲ್ಲ ತುಂಬಾ ಆಕ್ಸಿಜನ್ ಇಂಟೇಕ್ ಅನ್ನು ಹೆಚ್ಚು ಮಾಡುತ್ತೆ. ಮುಂದೆ ಆಗುವಂತ ಅನಾಹುತಗಳು ಅಂದ್ರೆ ಲಂಗ್ಸ್ ಅಲ್ಲಿ ಟ್ಯೂಮರ್ ಆಗುವಂಥದ್ದು. ಎಷ್ಟು ಜನಕ್ಕೆ ಎಷ್ಟು ಭಯ ಅಲ್ವಾ, ಶ್ವಾಸಕೋಶ ಸರಿ ಕೆಲಸ ಮಾಡಲ್ಲ ಅಂದ್ರೆ ಹಾರ್ಟ್ ಕೂಡ ಪ್ರಾಬ್ಲಮ್ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಹೆಲ್ದಿಯಾಗಿ ಇಟ್ಕೋಬೇಕು ನಮ್ಮ ಹೃದಯ ಮತ್ತು ಶ್ವಾಸಕೋಶನ ಅಂದಾಗ ಇದನ್ನೆಲ್ಲ ಮಾಡ್ಬೇಕಾಗುತ್ತೆ.